ಬರ್ತೀರ, ಹೆಂಗ್ ನಂಬೇಕು ನಾವ್ ಹೇಳೋದು? ನಿಮ್ ಜಾಗನೇ ಬೇಡ ಅಂತ ಇಲ್ಲ ಅಂತ ಹೇಳ್ತಿಲ್ಲ. ಅಲ್ಲಿ ಸ್ಮಶಾನ ಇದೆಯಲ್ಲ, ಪಕ್ಕದಲ್ಲೇ ರೋಡ್ ಪಕ್ಕ ಇದೆಯಲ್ಲ.
ಆ ಸ್ಮಶಾನ ಸರ್ ಅದು.
ಏನು ಹೇಳಿ ಕೇಳಿಸ್ಕೊಳ್ಳಿ, ಕೇಳಿಸ್ಕೊಳ್ಳಿ.
ನಿಮ್ಮ ಮಾತಿಗೆ ಆಯ್ತಣ್ಣ. ಇನ್ನ
ಈಗ ಚಿಲ್ಕಲ್ ಹೋಬಳಿ ಸಪ್ರೇಟ್ ಆಗುತ್ತೆ ಅಂತ ಮಾಹಿತಿ ಇತ್ತ ನಮಗೆ?
ಸರಿ ಸರಿ ಸರ್, ಸರಿ.
ಕೇಳಿಸ್ಕೊಳ್ಳಿ ಅಲ್ಲ, ಬಟ್ ಒಂದು ದಿನದಲ್ಲಿ ಎರಡು ದಿನದಲ್ಲಿ ಇವನು ಮಾಡಿಸೋದಕ್ಕೆ ಸಾಧ್ಯನೇ ಇಲ್ಲ.
ಹೌದು ಹೌದು, ಆಯಿತು. ನೀವೇನು ಇನ್ನು 15 ದಿವಸ ಟೈಮ್ ತಗೊಳ್ಳಿ.
ನೀವು ಅಬ್ಜೆಕ್ಷನ್ ಕೊಡಿ ಕೋರಿಲೇಷನ್ ರಿಜಿಸ್ಟರ್ದು 100% ನಾನು ಕ್ಯಾನ್ಸಲ್ ಮಾಡಿಸಿ ಹೊಸದೇ ಮಾಡಿಸ್ತೀನಿ ನಾನು.
15 ದಿವಸ ಸರ್. ಇನ್ನೊಂದು ಮಾತು, ಇವ್ರು ರೆಡ್ ಫ್ಲಾಗ್ ಹಾಕಿದ್ದೀರಿ ಅಂತ ಹೇಳಿದ್ರಲ್ಲ, ಅದು ಅವ್ರಿಗೆ ಸಂಬಂಧಪಟ್ಟಿದ್ದ ಇಲ್ಲ ಗೌರ್ಮೆಂಟ್ ನಿಮ್ಗೆ ಸಂಬಂಧಪಟ್ಟಿದ್ದ?
ಹಾಂ, ಹಿಡುವಳಿ ಇದೆ.
ಹಿಡುವಳಿ ಆಯ್ತಾ? ಅದನ್ನು ಬಿಟ್ಬಿಡಿ. ನಾವೆಲ್ಲ ಫ್ಯಾಮಿಲಿ ಕೂತ್ಕೊಂಡು ಮಿನಿಸ್ಟರ್ ಸಾಹೇಬ್ ಬರ್ತಾರಂತೆ, ಅವರು ಮಿನಿಸ್ಟರ್ ಕೂತ್ಕೊಂಡು ಮೆಡಿಕಲ್ ಕಾಲೇಜ್ಗೆ ದಾನ ಕೊಡ್ತೀವಿ.
ದಯವಿಟ್ಟು 2 ದಿನದಿಂದ ಇಟ್ಕೊಂಡಿದ್ರೆ ಪ್ರಾಬ್ಲಮ್ ವಿಚಾರ ಅಲ್ಲ ಅಲ್ಲ ನೋಡಿ, ಈಗ ಇದೆಲ್ಲ ಅಧಿಕಾರಿಗಳು ಅಲ್ಲಲ್ಲ, ಅಧಿಕಾರಿಗಳು ಪಬ್ಲಿಕ್ ಇದೆಲ್ಲ ಬಿಟ್ಬಿಡೋಣ ಸೈಡ್ಗೆ, ಆಯ್ತಾ?
ಇಲ್ಲ ಇಲ್ಲ ಸರ್, ಫೈನಲ್ ಸರ್ ಇದು. ಇಲ್ಲ, ಫೈನಲ್. ಯಾರಿಗೂ ತೊಂದರೆ ಕೊಡಲ್ಲ ಯಾರು.
ಒಂದು ಮೃತ ಕೇಳಿಸ್ಕೊಳ್ಳಪ್ಪ, ಸಬ್ಮಿಷನ್ ಕತೆ ಬಿಡಪ್ಪ, ನಾವೇನು ಅಧಿಕಾರಿಗಳಾಗಿ ಬಂದಿಲ್ಲ ಇಲ್ಲಿ. ಊರಲ್ಲಿ 2 ದಿನದಿಂದ ನೀವು ಇಟ್ಕೊಂಡಿದ್ದೀರಾ, ನಿಮ್ಗೆ ಮಕ್ಕಳಿಗೆ ನಿಮ್ಗೆ ಯಾರು ಗೊತ್ತಿಲ್ಲ, ಯಾರ ಮಗನ ಯಾರು ಗೊತ್ತಿಲ್ಲ, ತಂದೆ ತೀರೋದಾಗ ದಯವಿಟ್ಟು ಆ ನೋವಿನಾದ್ರೂ ನೀವು 2 ದಿನ ಆಯ್ತು.
ನಮ್ಮ
ನಿನ್ನೆ ಎಲ್ಲ ನೀವು ಹೇಳ್ದಂಗೆ ನಾವು 11 ಗಂಟೆವರೆಗೆ ಇಲ್ಲೇ ಇದ್ದು ಹೋಗಿದ್ವಿ. ನೀವು ಹೇಳಿದ್ಮೇಲೆ ನಾನು ಬೆಳಿಗ್ಗೆನೆ ಕಳಿಸ್ಕೊಟ್ಟು ಸರ್ವೇನೂ ಮಾಡ್ತಾ ಇದ್ವಿ. ನಮಗೂ ಅಲ್ಲಿಗೆಲ್ಲ ಬೇರೆ ಇಚ್ಛೆ ಇದ್ರು ಕೂಡ ಇಲ್ಲಿ ಕಂಟಿನ್ಯೂಸ್ ಆಗಿ ಅಪ್ಡೇಟ್ ತಗೊಂತಾನೆ ಇದೀವಿ. ಪೊಲೀಸವ್ರಿಗೂ ನೋಡಿ, ASP ಸಾಹೇಬ್ರು ಪಾಪ ಕೋರ್ಟಲ್ಲಿ ಎವಿಡೆನ್ಸ್ ಕೊಟ್ಬಿಟ್ಟು ಎದ್ದು ಬಿದ್ದು ಜೊತೆಗೆ ಬರಲೇಬೇಕು ಸರ್, ತಾವು ಇಲ್ಲ ಆಗಲ್ಲ. ಇದು ಯಾವ್ದು ಹೆಣ ಇಟ್ಕೊಂಡಿದ್ದಾರೆ, ನಾವು ಬೇರೆ ವಿಚಾರಗಳು ಬೇರೆ, ಈಗ ಜಮೀನುಗಳು ವ್ಯಾಜ್ಯಗಳು ದುಡ್ಡು ಮತ್ತೊಂದು ಅದೆಲ್ಲ ಬೇರೆ ವಿಚಾರ. ಮನುಷ್ಯ ತೀರೋದ್ಮೇಲೆ ಅದಕ್ಕೊಂದು ಗೌರವ ಕೊಡ್ಬೇಕು, ಆ ಗೌರವಕ್ಕೆ ಅದನ್ನ ಬರ್ಬೇಕು ಅಂತ ಹೇಳ್ಬಿಟ್ಟು ಅವ್ರನ್ನ ಕರ್ಕೊಂಡ್ಬಂದಿದ್ದಾರೆ.
ನಾವು ಇಲ್ಲಿ ಉಣಕ್ಕೆ ಯಾವುದೇ ಥರ ಅಭ್ಯಂತರ ಇಲ್ಲ, ಬಟ್ ಗ್ರಾಮಸ್ಥರಿಗೆಲ್ಲ
ಅದು ಅವ್ರು ಇಲ್ಲ
ಇದು ಒಂದು ಮಾತು ಸರ್, 2012ರಲ್ಲಿ
ಎಲ್ಲರೂ ಇದ್ದಾರೆ.
ಹೇಳ್ಬೋದು,
ನಮ್ಮ ಜಮೀನು ಅಲ್ಲಿ ಎಷ್ಟು ಬರುತ್ತೆ ಅದು ನಿಮ್ಮ ಮಶಾನಕ್ಕೆ ನಾವು ಕೊಡಕ್ಕೆ ರೆಡಿ ಇದ್ದೀವಿ.
ಅದು ನಿಮ್ಮ ಮಶಾನ ಕೊಡ್ತೀವಿ ಹಾಕೊಳ್ಳಿ ಅಂತ ಅಲ್ಲೇ
ಅದು ಕೊಡಿ ನೀವು.
ಅವ್ರು ಸ್ಯಾಂಕ್ಷನ್ ಮಾಡಿಸ್ಕೊಳ್ಳಿ, ದಾನ ಮಾಡಿಸ್ಕೊಳ್ಳಿ ಅವ್ರು.
ನೋಡಪ್ಪ, ನಾನು 100% ನಾನು ಅವತ್ತು
ಸರ್. ಇವಾಗ ಶಾಂಕ್ಷನ್ ಮಾಡ್ತೀವಿ, ನೀವು ರೆಡಿ ಮಾಡ್ಕೊಳಕ್ ನಿಮ್ಗೆ 15 ದಿವಸ ಬೇಕು. ನಾವು ಉಣ್ಕೊಳ್ಳೋಕೆ ನೀವು ಒಂದು ಮಾತು ಹೇಳಿದ್ರೆ ಅವ್ರು ಕೊಡ್ತಾರೆ. 15 20 ದಿವಸಕ್ಕೆ ಮಾಡ್ಕೊಡಿ, ನಮ್ಗೆ ಪ್ರಾಬ್ಲಮ್ ಏನಿದೆ
ನೀವು ಸಮಾಧಾನ ಮಾಡಿದ್ರೆ
ನಾನು ಅವ್ರು ನೋಡಿ ಅದನ್ನ ಕೇಳಿಸ್ಕೊಳ್ಳಿ.
ಅಣ್ಣ, ಅವ್ರು ಕೊಟ್ರೆ ಮಾಡ್ಕೊಡ್ತೀವಣ್ಣ,
ಏ ಇರ್ರಿ ನರಸಿಂಹಮೂರ್ತಿ ಹಂಗಲ್ಲ ಇರ್ರಿ, ಹಿಡುವಳಿ ಭೂಮಿ ನಾವು ಮಾಡ್ಕೊಡಕ್ಕಾಗುತ್ತಾ?
ಅಲ್ಲಿದೆ ನೋಡಿ.
ನೀವು
ಅವ್ರು
ಅವ್ರು ಕೊಟ್ಟಿದಾರಲ್ಲ ಸರ್, ಅವ್ರ ರೇಟಿಂಗ್ ಅಲ್ಲಿ ನಿಮ್ಗೆ ಕೊಡ್ತಾರಂತ.
ಈಗ ಸೇಲ್ ಡೀಡ್ ಒಂದ್ ನಿಮಿಷ ರೀ, ನೀವು ಏ ಇರಪ್ಪ ಹಂಗಲ್ಲ, ನೀವು ಸೇಲ್ ಮಾಡ್ತಾ ಇದೀರ ಅವ್ರಿಗೆ ಅಂತ ಇಟ್ಕೊಳ್ಳಿ.
ಹೌದು.
ನಾವು ಬಂದು ನಮ್ಮ ಪರ್ಮಿಷನ್ ಕೇಳಿ ಸೇಲ್ ಮಾಡ್ತೀರಾ?
ಇಲ್ಲ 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 ಇಲ್ಲ, ನಾವು ಮಾಡ್ಕೊಳ್ತೀವಿ ಸರ್.
ಇದು ಅದೇ ತರನೇ ತಾನೇ, ನೀವು ಮಾಡ್ಕೊಳ್ಳಿ, ಅದು ನಿಮಗ್ ಬಿಟ್ಟಿದ್ದು ಅಲ್ಲ.
ಅದೇ ಏನು ಇನ್ನೊಂದು ಒಂದು ಮಾತು ಹೇಳಪ್ಪ, ಪರವಾಗಿಲ್ಲ.
ಹೇಳೋದಲ್ಲ, ನೀವು ಮಾಡ್ಕೊಂಡು ನೀವು ಏನಾದ್ರೂ ಮಾಡ್ಕೋಬಹುದು. ಸರ್ಕಾರಿ ಜಮೀನು ಇದ್ರೆ ನಾನು ಏನಾದ್ರೂ ಬೇಕಿದ್ರೆ ಅದು ಮುಂದೆ ನಿಂತು ಮಾಡ್ತೀನಿ.
ಆ ಜಾಗನು ನಮ್ಮ ಸಾಹೇಬ್ರನ್ನ ಗುರ್ತಿ ಸರ್, ಇದು ಎಲ್ಲಿ ಬರ್ತದೋ ಅಂದ್ರೆ ಅದು ಗುರ್ಸಕ್ಕಾಗಲ್ಲ, ಇಲ್ಲಿ ಜಾಗದಲ್ಲಿ ಕೊಡಕ್ಕಾಗಲ್ಲ, ಬಿಟ್ಟು ಬಿಡ್ತೀವಿ,
2 ಎಕರೆ 7 ಗುಂಟೆ ನೆನ್ನೆ ನಾನು ಮುಂದೆ ಹೇಳಿದ್ದು ಅದು ಮಾಡಿಸ್ಕೊಟ್ವಿ.
ಅವ್ರದ್ದು
ಬಿಟ್ಟು ಬಿಡ್ತೀವಿ,
ಹಾ
ಬಿಟ್ಬಿಟ್ಟಿದ್ದೀನಿ. ಅದ್ರ 6 ಎಕರೆ
ಅದು ಸಂಬಂಧ ಇಲ್ಲ.
ನೋಡಪ್ಪ, ನೋಡಪ್ಪ, ಕೇಳಿಸ್ಕೊಳ್ಳಿ, ಅದು ನಿಮಗ್ ಬಿಟ್ಟಿದ್ದು ಅವ್ರಿಗೆ ಬಿಟ್ಟಿದ್ದು,
ಸರ್, ಅದ್ರ ಪಕ್ಕದಲ್ಲಿ ಬರೋರು.
ಹೌದು,
ಅವ್ರ ಒಪ್ಪಿಗೆ ಇದ್ದು ನನ್ನ ಜಮೀನಿದು ಅಲ್ಲ, ಅದು ಅವ್ರು ನೀವು ಮಾತಾಡ್ಕೊಳ್ಳಿ, ನಾನು ಅದನ್ನ ಅಬ್ಜೆಕ್ಷನ್ ಇಲ್ಲ.
ಅವ್ರು ಕೊಡ್ತೀನಿ ಅಂತ ಹೇಳ್ತಾ ಇದ್ರಲ್ಲ, ಮಾತಾಡ್ಕೊಳ್ತೀವಿ. ನಮ್ಮ ಸಾಹೇಬ್ನ ಕೇಳ್ತಾ ಇದ್ರೆ ಕೊಡಿಸ್ತಾ ಇಲ್ಲ.
ಅವ್ರು ಯಾಕೆ ಕೊಡಿಸ್ತಾರೆ?
ನಾವೆಲ್ಲಿ ಕೊಡ್ತೀವಣ್ಣ? ಅವ್ರು ಹಿಡುವಳಿ ಜಮೀನು ನಾವ್ ಹೆಂಗ್ ಕೊಡ್ಸಕ್ ಬರುತ್ತೆ
ಅಯ್ಯೋ ಇವಾಗ
ಹಂಗಾಗಲ್ಲಪ್ಪ, ಹಿಡುವಳಿ ನಂಬರ್.
ಹೇಳಿ?
ಈಗ ಏನು ಒಂದು ರಂಗೇನಹಳ್ಳಿ ಗ್ರಾಮದಲ್ಲಿ ಶ್ರೀ ಕೊಂಡಪ್ಪನವರು ಒಂದು ಮರಣ ಹೊಂದಿದ್ದು, ಈ ಒಂದು ಮರಣ ಹೊಂದಿರುವ ಮೃತದೇಹವನ್ನು ಈ ಒಂದು ಇಲ್ಲೇ ಇರುವಂಥ ಒಂದು ಹಿಡುವಳಿ ನಂಬರಲ್ಲಿ ನಮಗೆ ನಮ್ಮ ಪೂರ್ವಿಕರು ಸ್ಮಶಾನಗಳು ಹಾಕಿದ್ರು, ಅಲ್ಲೇ ನಾವು ದಫನ್ ಮಾಡಬೇಕು ಅಂತ ಹೇಳ್ಬಿಟ್ಟು ಆ ಒಂದು ಕೊಂಡಪ್ಪನವರ ಕುಟುಂಬಸ್ಥರು ನಮಗೆ ಮನವಿ ಮಾಡಿಕೊಂಡ್ರು. ಈ ಬಗ್ಗೆ ಪರಿಶೀಲನೆ ಮಾಡಲಾಗಿ ಅವ್ರು ಕೋರಿರುವಂಥ ಸ್ಥಳ ಹಿಡುವಳಿ ಸಂಸರ್ಕ ಸರ್ವೆ ನಂಬರ್ ಆಗಿರೋದ್ರಿಂದ ಹಿಡುವಳಿ ಸರ್ವೆ ನಂಬರಲ್ಲಿ ನಾವು ಆ ನಂಬರ್ನ ಯಾರು ಖಾತೆದಾರರಿದ್ದಾರೆ ಅವರ ಒಂದು ಕನ್ಕರೆನ್ಸ್ ಇಲ್ದಂಗೆ ನಾವು ಯಾವುದೇ ರೀತಿಯಾದಂಥ ಕ್ರಮ ವಹಿಸೋದಕ್ಕಾಗೋದಿಲ್ಲ. ಅದೇ ರೀತಿ ಇವರು ಸರ್ಕಾರಿ ಜಮೀನಿಲ್ಲ ಅಂತ ಮಾಹಿತಿ ಕೊಟ್ಟರು. ನಾವು ತಕ್ಷಣ ಪರಿಶೀಲನೆ ಮಾಡಿದಾಗ ಇಲ್ಲೇ ಹತ್ತಿರದಲ್ಲಿ ಒಂದು 300ರಿಂದ 500 ಮೀಟ್ರ್ ಒಳಗಡೆ ಇರುವಂಥ ನಂದನ ಹೊಸಳ್ಳಿ ಗ್ರಾಮದಲ್ಲಿ ಸರ್ವೆ ನಂಬರ್ 169ರಲ್ಲಿ 20 ಗುಂಟೆ ಜಮೀನನ್ನ ಈಗಾಗಲೇ ಮೀಸಲಿಸಲಾಗಿದೆ. ಅದರ ಜೊತೆಗೆ ಇದಕ್ಕೆ ಪರ್ಯಾಯವಾಗಿ ಒಂದು ಸರ್ವೆ ನಂಬರ್ 10ರಲ್ಲಿ ಇದೇ ರಂಗೇನಹಳ್ಳಿ ಗ್ರಾಮದಲ್ಲಿ 10 ಗುಂಟೆಯನ್ನು ಪರ್ಯಾಯವಾಗಿ ಗುರುತಿಸಿಬಿಟ್ಟು ಈ ಒಂದು ಗುರುತಿಸಿರುವಂಥ ಒಂದು ಜಮೀನನ್ನು PDOರವರಿಗೆ ಹಸ್ತಾಂತರ ಮಾಡಿದ್ದೀವಿ. ಆ ಹಸ್ತಾಂತರದಂತೆ ಆ ಒಂದು ಕುಟುಂಬದವರಿಗೆ ನಾವು ಮನವಿ ಮಾಡ್ಕೊಂಡ್ವಿ, ದಯವಿಟ್ಟು ನೀವಿಲ್ಲೇ ಒಂದು ನಿಮ್ಮ ಅಂತ್ಯ ಸಂಸ್ಕಾರನ ಮಾಡ್ಕೊಳ್ಳಿ, ಹೀಗೆ ಇದೇ ರೀತಿ ಒಂದು ಪ್ರತಿಭಟನೆ ಮಾಡೋದು ಸರಿ ಹೋಗೋದಿಲ್ಲ ಅಂತ ನಾವು ಅವ್ರಿಗೆ ಮಾಹಿತಿ ಕೊಟ್ವಿ. ಆದರೆ ಅವರು ಅಲ್ಲಿ ಸಂಸ್ಕಾರ ಮಾಡಲಿಕ್ಕೆ ನಾವು ನಮ್ಮ ಕುಟುಂಬಸ್ಥರ ಜೊತೆಗೆ ಮಾತಾಡಿಕೊಂಡು ನಾವು ತೀರ್ಮಾನ ತಗೊತೀವಿ ಅಂತ ಹೇಳಿದ್ದಾರೆ. ಅದು ಅವ್ರ ವೈಯಕ್ತಿಕ ವಿಚಾರವಾಗಿರೋದ್ರಿಂದ ಸರ್ಕಾರಿ ಜಮೀನಲ್ಲಿ ಏನು ಸ್ಮಶಾನಕ್ಕೆ ಗುರ್ತು ಮಾಡಬೇಕು ಆ ಗುರ್ತು ಮಾಡಿ ಅವರಿಗೆ ನಾವು ಮಾಹಿತಿ ಕೊಟ್ಟಿದ್ದೀವಿ. ಅದನ್ನು PDOರವರಿಗೆ ಹಸ್ತಾಂತರ ಕೂಡ ಮಾಡಿದ್ದೀವಿ. ಅದೇ ರೀತಿ ಈಗ ಈಗಾಗಲೇ ಈ ಒಂದು ಮೃತದೇಹವನ್ನು 2 ದಿನಗಳಿಂದ ಇಲ್ಲಿ ಇಟ್ಕೊಂಡು ಅವರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. 2 ದಿನ ಆದಮೇಲೆ ಮೃತದೇಹ ಅದ್ರ ಪಾಡಿಗೆ ಅದು ಡಿಕಂಪೋಸ್ ಆಗುತ್ತೆ. ಡಿಕಂಪೋಸ್ ಆಗಿರೋದ್ರಿಂದ ಒಂದು ಏನು ಸುತ್ತಮುತ್ತ ರೋಗ ರುಜಿನಗಳು ಕೂಡ ಹರಡೋದಕ್ಕೆ ಸಾಧ್ಯ ಇದೆ. ಆ ರೀತಿ ಆಗದೇ ಇರಲಿ ಅಂತ ಅದೇ ರೀತಿ ಈ ಹಿಂದೆಯೇ ಇಲ್ಲಿ ಈ ಒಂದು ಕುಟುಂಬಕ್ಕೂ ಮತ್ತು ಇದೇ ಗ್ರಾಮದಲ್ಲಿ ಇನ್ನೊಂದು ಕುಟುಂಬಕ್ಕೂ ಹಳೆ ವೈಷಮ್ಯ ಇದೆ ಅಂತ ಮಾಹಿತಿ ಇದೆ. ಆ ವೈಷಮ್ಯದ ಮೇಲೆ ಕೂಡ ಈ ರೀತಿ ಇದೇ ಪ್ರತಿಭಟನೆ ಮಾಡಿದ್ರೆ ಮುಂದೆ ಅದು ಗಲಾಟೆ ಆಗಿ ಇಲ್ಲಿ ಕಾನೂನು ಸುವ್ಯವಸ್ಥೆಗೆ ಭಂಗ ಆಗುವಂಥ ಒಂದು ಸಾಧ್ಯತೆ ಇರುತ್ತೆ. ಆದ್ದರಿಂದ ಈ ಒಂದು ಕ್ರಮನ ನೀವು ಬೇಗ ಅಂತ್ಯಕ್ರಿಯೆ ಮಾಡಬೇಕು ಅಂತ ನಾವು ಈಗಾಗಲೇ ಅವರಿಗೆ ನೋಟಿಸ್ ಕೂಡ ಕೊಟ್ಟಿದ್ದೀವಿ, ಜಮೀನು ಕೂಡ ಗುರುತು ಮಾಡಿದ್ದೀವಿ. ಈ ಒಂದು ತಮ್ಮ ಮಾಧ್ಯಮ ಮಿತ್ರರ ಮುಖಾಂತರ ನಾವು ಅಥವಾ ಅವ್ರಿಗೆ ನಾನು ಹೇಳೋದು ಇದೆ ಅಷ್ಟೇ, ದಯವಿಟ್ಟು ನೀವೊಂದು ಅಂತ್ಯ ಸಂಸ್ಕಾರವನ್ನು ಬೇಗ ಮಾಡಿಕೊಂಡ್ರೆ ಈ ಊರಿನಲ್ಲಿ ಏನು ಈಗ ಏನು ಸಮಸ್ಯೆ ಉದ್ಭವ ಆಗಿದೆ ಅದನ್ನು ನಾವು ಸಾಲ್ವ್ ಮಾಡ್ಕೋಬೋದು. ಮುಂದಿನ ದಿನಗಳಲ್ಲಿ ಏನು ಕಾನೂನು ರೀತಿ ಕ್ರಮ ಆಗಬೇಕು ಅದು ಮಾಡ್ತೀವಿ. ಈಗ ಸದ್ಯಕ್ಕೆ ಏನು ಸ್ಮಶಾನದ ಗುರುತು ಮಾಡಿದ್ದೀವಿ, ಆ ಗುರುತು ಮಾಡಿರೋ ಸ್ಮಶಾನದಲ್ಲಿ ನೀವು ಅಂತ್ಯಕ್ರಿಯೆ ನಡೆಸ್ಬೋದು ಅಂತ ಹೇಳ್ತೀವಿ. 8 ಅನ್ನೋದು ಹೊಸ ನಂಬರು, ಮೊದಲು ಮೂಲತಃ 3/2 ಅನ್ನೋದು ಈ ಒಂದು ಗ್ರಾಮ ಜೋಡಿ ಗ್ರಾಮ ಅನ್ನೋದು ತಮಗೆಲ್ರಿಗೂ ಗೊತ್ತಿರಲಿ. ಮೂಲತಃ ಇದಕ್ಕೆ ಜೋಡಿದಾರರಾದಂತಹ ಯಾರು CK Balakrishna ಅಂತ ಒಬ್ಬರಿದ್ದರು. ಆ ಜೋಡಿದಾರರು ಅವರ ಹೆಸರಿಗೆ ಕರ್ದ ಬರ್ತಾ ಇದೆ. ಮೂಲತಃನೇ ಈ ಒಂದು ಸರ್ವೆ ನಂಬರ್ ಬಂದುಬಿಟ್ಟು ಹಿಡುವಳಿ ನಂಬರ್, ಸರ್ಕಾರಿ ನಂಬರ್ ಅಲ್ಲ. ಹಿಡುವಳಿ ನಂಬರಲ್ಲಿ ಅವ್ರ ಪೂರ್ವಿಕರು ಹಾಕ್ಕೊಂಡಿದ್ರು, ಇನ್ನೂ ಹಾಕ್ಕೊಂಡಿರ್ಬೋದು, ಹಾಕ್ಕೊಂಡಿರುವಂಥ ಕುರುಹುಗಳು ಇದೆ. ಆದರೆ ಹಿಡುವಳಿ ನಂಬರ್ ಆಗಿರೋದ್ರಿಂದ ಆ ಹಿಡುವಳಿ ನಂಬರ್ನ ನಾವು ಕ್ಯಾನ್ಸಲ್ ಮಾಡಿ ಅಥವಾ ಅವರ ಎಕ್ಸ್ಟೆಂಟ್ ಎಷ್ಟಿದೆ ಅಂತ ನಾವು ಮಿತಿಗೊಳಿಸದೆ ನಾವೇನು ಕ್ರಮ ವಹಿಸ್ಲಿಕ್ಕೆ ಆಗೋದಿಲ್ಲ. ಆ ರೀತಿ ಮಾಡೋಕ್ಕೆ ಹೋದರೆ ಟ್ರೆಸ್ಪಾಸಿಂಗ್ ಆಗುತ್ತೆ. ಹಾಗಾಗಿ ನಾವು ಆ ಕ್ರಮ ವಹಿಸೋಕ್ಕಾಗೋದಿಲ್ಲ. ಕಾನೂನು ರೀತಿಯಲ್ಲಿ ಸರ್ಕಾರಿ ಜಮೀನಲ್ಲಿ ಮಾತ್ರ ನಾವು ವ್ಯವಸ್ಥೆ ಮಾಡಬೇಕು ಅಂತ ಒಂದು ಕಾನೂನು ಇರುವಂಥದ್ದು.
10 ಗುಂಟೆನ ಈಗ ನಾವು ಮಾರ್ಕ್ ಮಾಡಿಕೊಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ನಾವು ಲ್ಯಾಂಡ್ ಹುಡ್ಕೋಕ್ಕೂ ವ್ಯವಸ್ಥೆ ಮಾಡ್ತೀವಿ. ಅದೇ ರೀತಿ ಸರ್ವೆ ನಂಬರ್ 169ರಲ್ಲಿ ಕೂಡ 20 ಗುಂಟೆ ಎಕ್ಸ್ಟ್ರಾ ಲ್ಯಾಂಡ್ ಇದೆ. ಸದ್ಯಕ್ಕೆ ಈ 30 ಗುಂಟೆ ಈ ಊರಿಗೆ ಸಫಿಷಿಯೆಂಟ್ ಅನ್ನೋದು ನನ್ನ ಭಾವನೆ. ದಾಖಲೆಗಳನ್ನ ಪರಿಶೀಲನೆ ಮಾಡಲಿಕ್ಕೆ ಸಮಯ ಹಿಡಿಯುತ್ತೆ. ಯಾಕಂದರೆ ಇದು ಜೋಡಿ ಗ್ರಾಮ ಆಗಿರೋದ್ರಿಂದ ಕೋರಿಲೇಷನ್ ರಿಜಿಸ್ಟರ್ ಪ್ರಕಾರ ಹೊಸ ನಂಬರ್ ಪಾಣಿ ಆದಮೇಲೆ ನಾವು ಇದಕ್ಕೆ ಲ್ಯಾಂಡ್ ಎಷ್ಟಿತ್ತು, ಮೂಲತಃ ಎಷ್ಟು ಲ್ಯಾಂಡ್ ಇತ್ತು, ಹೆಚ್ಚು ಅನುಭವದಲ್ಲಿದ್ದಾರಾ ಅಥವಾ ಬರೀ ರೆಕಾರ್ಡ್ಸಲ್ಲಿ ಹೆಚ್ಚು ಎಕ್ಸ್ಟೆಂಟ್ ಓಡ್ತಾ ಇದೆಯಾ ಅಥವಾ ಏನು ಎಕ್ಸ್ಟೆಂಟ್ ಮಾರ್ಕ್ ಆಗಿದೆಯಾ ಅನ್ನೋದನ್ನು ನಾವು ಮತ್ತೆ ಪರಿಶೀಲನೆ ಮಾಡಲೇಬೇಕಾಗುತ್ತೆ. ಆ ಒಂದು ಟೈಮ್ ಏನು ಪರಿಶೀಲನೆ ಮಾಡಿ ನಾವು ಕ್ರಮ ವಹಿಸಬೇಕು, ಅದಕ್ಕೆ ಸ್ವಲ್ಪ ಸಮಯಾವಕಾಶ ಬೇಕಾಗುತ್ತೆ. ಅಂದರೆ ಈ ಮೃತದೇಹ ಒಂದೇ ದಿನದಲ್ಲಿ ಎರಡೇ ದಿನದಲ್ಲಿ ಈ ಒಂದು ಕ್ರಮನ ಮಾಡಲಿಕ್ಕೆ ಆಗೋದಿಲ್ಲ ಅನ್ನೋಂಥ ಮಾಹಿತಿ ಕೊಟ್ಟಿದ್ದೀವಿ ಅವರಿಗೆ. ಬಡವರು ಶ್ರೀಮಂತರು ಇದೆಲ್ಲ ಒಂದು ಕಡೆ ಇಟ್ಟರೆ ಕಾನೂನು ಅಂತ ಒಂದಿದೆ. ಕಾನೂನಿನಲ್ಲಿ ನಮ್ಗೆ ಹೇಳುವಂಥದ್ದು ಸರ್ಕಾರಿ ಜಮೀನಲ್ಲಿ ಮಾತ್ರ ನೀವು ಏನು ಸ್ಮಶಾನ ಮಾಡಬೇಕು ಅಂತಿದೆ. ಆ ಊರಲ್ಲಿ ಸರ್ಕಾರಿ ಜಮೀನೇ ಇಲ್ಲ ಅಂತಂದರೆ ಮಾತ್ರ ಪ್ರೈವೇಟ್ ಲ್ಯಾಂಡ್ನ ಪರ್ಚೇಸ್ ಮಾಡಲಿಕ್ಕೆ ಅಂತ ಒಂದು ಕಾನೂನು ಇರುವಂಥದ್ದು. ಈ ಊರಲ್ಲಿ ಈಗಾಗಲೇ ಸರ್ಕಾರಿ ಜಮೀನಿದೆ, ಅದನ್ನು ನಾವು ಗುರುತಿಸಿದ್ದೀವಿ, ಅದಕ್ಕೆ ಹ್ಯಾಂಡ್ ಓವರ್ ಕೂಡ ಮಾಡಿದ್ದೀವಿ. ಅದು ಅವರು ಏನು ಶ್ರೀಮಂತರು ಬಡವರು ಅನ್ನೋಂಥ ಯಾವುದೇ ರೀತಿಯಾದಂಥ ಒಂದು ನಾವು ಭೇದ ಭಾವ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಎಲ್ಲರ ಮುಂದೆನೇ ನಾವು ಜಮೀನನ್ನ ಕೊಟ್ಟಿರೋದು. ಮಾಧ್ಯಮ ಮಿತ್ರರು ಇದ್ದರು, PDO ಇದ್ದರು, ಪೊಲೀಸವರು ಇದ್ದರು, ಅವ್ರ ಸಮಕ್ಷಮದಲ್ಲೇ ಕೂಡ ನಾವು ಮಾಹಿತಿಯನ್ನು ಕೊಟ್ಟು ಖುದ್ದು ಸ್ಥಳ ಭೇಟಿ ಮಾಡಿ ಅಲ್ಲಿ ಕೊಟ್ಟಿರುವಂಥದ್ದು. ಇದರಲ್ಲಿ ಹಂಗಾಗಿ ಶ್ರೀಮಂತರು ಬಡವರು ಅನ್ನೋ ಪ್ರಶ್ನೆ ಬರೋದಿಲ್ಲ. ಇಲ್ಲಿ ಕಾನೂನು ಅನ್ನೋದು ಪ್ರಶ್ನೆ ಬರುತ್ತೆ. ಆ ಕಾನೂನು ಪ್ರಕಾರ ನಾವು ಮಾಡಿದ್ದೀವಿ ಕೆಲಸ. ಹೇಳ್ತಾ ಇದ್ದೀನಿ, ಅದನ್ನೇ ಹೇಳ್ತಾರೆ. ಹಿಡುವಳಿದಾರರಾಗಿರೋದ್ರಿಂದ ಇದು ಸಿವಿಲ್ ವ್ಯಾಜ್ಯ ಆಗುತ್ತೆ. ಯಾವಾಗ ನಾವು ಅದನ್ನು ದಾಖಲೆಗಳ ಪ್ರಕಾರ ಪರಿಶೀಲನೆ ಮಾಡಿ ಇದರಲ್ಲಿ ಏನಾದರೂ ತಪ್ಪಾಗಿದೆಯಾ ಅಥವಾ ಸರಿಯಾಗಿದೆಯಾ ಅನ್ನೋದು ಪರಿಶೀಲನೆ ಮಾಡೋವರೆಗೂ ನಾವು ಅದನ್ನು ಏನು ಮಾಡಲಿಕ್ಕಾಗಲ್ಲ. ಸಿವಿಲ್ ವ್ಯಾಜ್ಯ ಆಗುತ್ತೆ. ಅವ್ರು ಏನಾದರೂ ಇದ್ರ ಕೋರ್ಟಲ್ಲಿ ಫೈಟ್ ಮಾಡ್ಕೋಬೋದು.